Haliyal ಪಟ್ಟಣದ ರಸ್ತೆ ಪ್ರತಿದಿನ ಗೋಳಾಟ, ವಾಹನ ಸವಾರರಿಗೆ ಕಿರಿಕಿರಿ. ಕಬ್ಬು ನುರಿಸುವ ಹಂಗಾಮ ಪ್ರಾರಂಭ ಆದಾಗಿನಿಂದಲೂ ಇವತ್ತಿನವರೆಗೂ ಕೂಡ ಪ್ರತಿನಿತ್ಯ ವಾಹನ ಸಂಚಾರ ಮಾಡುವ ಸವಾರರು ಗೋಳಾಡುವ ಸ್ಥಿತಿಯಲ್ಲಿ ಸಿಟಿ ನಿರ್ಮಾಣವಾಗಿದ್ದರೂ ಇದು ಯಾವುದಕ್ಕೆ ಕ್ಯಾರೆ ಎನ್ನದ ಶುಗರ್ ಕಾರ್ಖಾನೆ ಹಾಗೂ ಸಂಬಂಧಪಟ್ಟ ಇಲಾಖೆ. ಕಾರ್ಖಾನೆ ಪ್ರಾರಂಭ ಆದಾಗಿನಿಂದಲೂ ಈ ವರ್ಷದಂತೆ ಯಾವ ವರ್ಷವೂ ಕೂಡ ರಸ್ತೆ ಸಂಚಾರಕ್ಕೆ ಅಡಚಣೆ ಆಗಿದ್ದು ಕಡಿಮೆ. ಆದರೆ ಈ ವರ್ಷ ನೋಡಿದರೆ ಗಾಡಿಗಳು ರೋಡಿನ ಉದ್ದಕ್ಕೂ ನಿಲ್ಲುವುದರಿಂದ ಧಾರವಾಡ ಕಲಘಟಗಿ ರಸ್ತೆ ಲಕ್ಷ್ಮಣ್ ಪ್ಯಾಲೇಸ್ ಸರ್ಕಲ್ನಲ್ಲಿ ಜನ ದಿನನಿತ್ಯ ಧಾರವಾಡದಿಂದ ಬರುವ ಬಸ್ಸಿನ ಪ್ರಯಾಣಿಕರು ಹಾಗೂ ಕಲಘಟಗಿಯಿಂದ ಬರುವ ಬಸ್ಸಿನ ಪ್ರಯಾಣಿಕರು, ಶಾಲಾ ವಿದ್ಯಾರ್ಥಿಗಳು 2 ಕಿಲೋಮೀಟರ್ ನಿತ್ಯ ಜೀವ ಕೈ ಹಿಡಿದು ನಡೆಯುವ ಸ್ಥಿತಿ ಉಂಟಾಗಿದ್ದರೂ ಇತ್ತ ಕಡೆ ಗಮನ ಹರಿಸಿ ಪೊಲೀಸ್ ಇಲಾಖೆ ಸುಗಮ ಸಂಚಾರಕ್ಕೆ ಯಾವಾಗ ಅನುವು ಮಾಡಿಕೊಡುತ್ತಾರೆ ಎಂದು ಕಾದು ನೋಡಬೇಕಾದ ಪ್ರಯಾಣಿಕರ ಸ್ಥಿತಿ.